ಹಾಯ್ ಹೆಲೋ ಗೈಸ್, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season eleven Saturday episode ಅಲ್ಲಿ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾಯ್ತು ಸುದೀಪ್ ಸರ್. ಯಾರನ್ನೂ ಟಾರ್ಗೆಟ್ ಮಾಡಬೇಡಿ ಅಂತ ಆಲ್ರೆಡಿ ವಿಡಿಯೋ ತೋರಿಸಿದ್ದಾಯ್ತು. ಅಂದ್ರೆ ಅವ್ರು ಯಾರನ್ನ ಟಾರ್ಗೆಟ್ ಮಾಡ್ತಿದಾರೆ ಅಂತ ವಿಡಿಯೋದಲ್ಲಿ ಇರ್ಲಿಲ್ಲ. ಟಾರ್ಗೆಟ್ ಮಾಡಿ ನಾಮಿನೇಷನ್ ಮಾಡ್ಬೇಕು, ಅವ್ರನ್ನ ಬಾಗಿಲವರೆಗೂ ತಗೊಂಡೋಗೋದ್ ನಿಲ್ಸೋದು ನಮ್ ಜವಾಬ್ದಾರಿ ಅಂತ ಹೇಳ್ತಾರೆ aishwarya ಅವರು. ಯಾರನ್ನ ಅಂತ ಮೆನ್ಷನ್ ಮಾಡಿರ್ಲಿಲ್ಲ. ಅದೇ ಅವರು ನಾಮಿನೇಷನ್ ಮಾಡುವಾಗ ಗೊತ್ತಾಗ್ತಿತ್ತು. ಯಾಕಂದ್ರೆ ಅವ್ರು ನಾಮಿನೇಷನ್ ಮಾಡ್ತಿದ್ದಿದ್ದು ಇವರು ಸೇಮ್, ಇವರು ಅವ್ರನ್ನೇ ನಾಮಿನೇಷನ್ ಮಾಡ್ತಿದ್ರು, ಅವರು ಅವ್ರನ್ನೇ ನಾಮಿನೇಷನ್ ಮಾಡ್ತಿದ್ರು. ಇಲ್ಲಿ ಗೊತ್ತಾಗೋದೇನಂದ್ರೆ ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ರು ಅಂತ ಗೊತ್ತಾಯ್ತು ಆ ವಿಡಿಯೋದಲ್ಲಿ. ಇವಾಗ ಇನ್ನೊಬ್ರನ್ನ ಟಾರ್ಗೆಟ್ ಮಾಡಕ್ ಶುರು ಮಾಡಿದ್ದಾರೆ. ಸುದೀಪ್ ಸರ್ ಅಷ್ಟೊಂದೆಲ್ಲ ಬಡ್ಕೊಂಡಿದ್ದಾಯ್ತು. ಸುದೀಪ್ ಸರ್ ಆಲ್ರೆಡಿ ಹೇಳಿದ್ದಾರೆ, ನನಗೆ ಎರಡ್ ಪಾರ್ಟಿಯಲ್ಲೂ ಫ್ರೆಂಡ್ಸ್ ಇದ್ದಾರೆ, ನಿಮಗೇನಾದ್ರು ಪೊಲಿಟಿಕ್ಸ್ ಮಾಡಕ್ ಇಷ್ಟ ಇದ್ರೆ ಹೇಳಿ, ನಿಮಗೆಲ್ಲಾದ್ರು ಒಂದ್ ಕಡೆ ಟಿಕೆಟ್ ಕೊಡಿಸ್ತೀನಿ ನಾನು ಅಂತ ಸುದೀಪ್ ಸರ್ ಆಲ್ರೆಡಿ ಹೇಳಿ ಕ್ಲಾಸ್ ತಗೊಂಡಿದ್ದಾಯ್ತು. ಪೊಲಿಟಿಕ್ಸ್ ಎಲ್ಲ ಇಲ್ಲಿ ಮಾಡಕ್ ಹೋಗ್ಬೇಡಿ, ನಿಮ್ ಸ್ವಂತ ಆಟ ಆಡಿ ಅಂತ. ಈ ತರ ಗುಂಪು ಕಟ್ಕೊಂಡು ಆಲ್ರೆಡಿ shishir ಹೊರಗ್ ಬಂದಿದ್ದಾಯ್ತು. ಮತ್ತೆ ಇವರು ಇವಾಗ ಟಾರ್ಗೆಟ್ ಮಾಡ್ತಿರೋದು ಮಂಜಣ್ಣನ. ನೀವ್ ಈ ತರ ಟಾರ್ಗೆಟ್ ಮಾಡ್ತಿದ್ರೆ ಅವ್ರಿಗೇನು ಆಗಲ್ಲ. ನೀವ್ ಯಾರನ್ನ ಟಾರ್ಗೆಟ್ ಮಾಡ್ತಿರಲ್ಲ ಅವ್ರು ಇನ್ನೂ ಜಾಸ್ತಿ ಬೆಳೀತಾರೆ, ನೀವು ಬೇಗ ಹೊರಗ್ ಬರ್ತೀರಾ ಅಷ್ಟೇ. ಟಾರ್ಗೆಟ್ ಮಾಡಿ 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 ಪ್ರತಿ ಸಲ ಇವಾಗ ನಿನ್ನೆ ಆ ಟಾಸ್ಕ್ ಅಲ್ಲಿ ಆಲ್ಮೋಸ್ಟ್ ಮೂವರ್ ನಾಲ್ಕ್ ಜನ ಗ್ರೂಪ್ ಅಲ್ಲಿ ಇರೋರು ಎಲ್ಲರೂ ನಿನ್ನೆ ಅದೊಂದು ಟಾಸ್ಕ್ ಕೊಡ್ತಾರಲ್ಲ ಸುದೀಪ್ ಸರ್, ನಿಮಗೆ ಯಾರ ಮೇಲೆ ಸಿಟ್ಟಿದೆಯೋ ಅವ್ರನ್ನ ನೀವು ಅಲ್ಲಿ ಅಂಟ್ಸ್ಬಿಟ್ಟು ಅವ್ರ ಪಿಕ್ಚರ್ನ ಹೊಡಿಬೋದಂತ. ಅಲ್ಲಿ ಆಲ್ಮೋಸ್ಟ್ ಆ ಗ್ಯಾಂಗ್ ಅಂತ ಯಾರ್ಯಾರು ಕಟ್ಕೊಂಡಿದ್ದಲ್ಲ, ಅಂದ್ರೆ aishwarya, mokshita, ಚೈತ್ರ ಮತ್ತೆ ಶಿಶಿರು, ಈ ತರ ಇವ್ರ ಗ್ಯಾಂಗ್ ಅಲ್ಲೇ ಅವ್ರೆಲ್ಲರೂ ಸೇರ್ ಹೊಡೆದಿದ್ ಯಾರಿಗೆ? ಎಲ್ಲರೂ ಹೊಡೆದಿದ್ದು ಮಂಜಣ್ಣಗೆ. ಮಂಜಣ್ಣಗ್ ಟಾರ್ಗೆಟ್ ಮಾಡಕ್ ಶುರು ಮಾಡಿದ್ದಾರೆ ಇವಾಗ. ಇವಾಗ ತ್ರಿವಿಕ್ರಮ್ ಅವ್ರದ್ದು ವಿಡಿಯೋ ಬಂದಿರ್ಲಿಲ್ಲ ಅಂದ್ರೆ ಇವ್ರನ್ನೇ ಟಾರ್ಗೆಟ್ ಮಾಡ್ತಿದ್ದೇನೋ ಗೊತ್ತಿಲ್ಲ, ತ್ರಿವಿಕ್ರಮ್ ಅವ್ರನ್ನೇ ಮತ್ತೆ ಟಾರ್ಗೆಟ್ ಮಾಡಿರ್ಬೋದಿತ್ತೇನೋ. ವಿಡಿಯೋ ಬಂತಲ್ಲ ಇವಾಗ, ಅದಕ್ಕೆ ತ್ರಿವಿಕ್ರಮ್ ಅವ್ರನ್ನ ಬಿಟ್ರು. ಸುದೀಪ್ ಸರ್ ಕೇಳಿದ್ರು, ನೀವ್ ಯಾರನ್ನ ನಾಮಿನೇಟ್ ಮಾಡದೆ ಹೇಳಿ ಈ ವಾರ ಅಂತ. ತ್ರಿವಿಕ್ರಮ್, ಭವ್ಯ ಅವ್ರ ಹತ್ರನೂ ಅದೇ ಆನ್ಸರ್, aishwarya ಅವ್ರ ಹತ್ರ, mokshita ಅವ್ರ ಹತ್ರನೂ ಅದೇ ಆನ್ಸರ್. ಇವಾಗ ಹೆಂಗಾದ್ರು ಮಾಡಿ ಚೇಂಜ್ ಮಾಡ್ಬೇಕಲ್ಲ, ಅದಕ್ಕೆ ಇವಾಗ ಮಂಜಣ್ಣ ಕಡೆ ತಿರುಗಿದ್ದಾರೆ. shishir ಅವರು ಆಲ್ರೆಡಿ ಗುಂಪಿಂದ ಹೊರಗೆ ಹೋಗಿದ್ದಾಯ್ತು. ಅವ್ರ ಸ್ವಂತ ಆಟ ಆಡ್ತಿದ್ದಿದ್ರೆ ಇನ್ನೂ ಬಂದಿರೋರು. ಈ ತರ ಗುಂಪು ಕಟ್ಕೊಂಡ್ ಆಡಕ್ ಹೋಗಿ ಅವರು ಮನೆಗೆ ಹೋಗಿದ್ದಾಯ್ತು. ಇವಾಗ ಇವ್ರು ಇನ್ನು ಮತ್ತೆ ಇನ್ನು ಆ ಗುಂಪಲ್ಲೇ ಇನ್ನು ಬೇರೆಯವ್ರನ್ನ ಟಾರ್ಗೆಟ್ ಮಾಡೋಣ ಅನ್ನೋ ರೀತಿ ಮಾಡ್ತಿದ್ದಾರೆ. ಬೇಗ ಆಚೆ ಹೋಗ್ಬಿಡ್ತಾರೆ ಈ ತರ ಎಲ್ಲ ಮಾಡ್ತಿದ್ರೆ. ಮಂಜಣ್ಣ, ತ್ರಿವಿಕ್ರಮು ಅವರೆಲ್ಲ ಸೇಫ್ ಆಗ್ತಾರೆ, ಅವರೆಲ್ಲ ಫೈನಲಿಸ್ಟಿಗೆ ಬರ್ತಾರೆ. ಇವ್ರು ಈ ತರ ಟಾರ್ಗೆಟ್ ಮಾಡೋರು ಬೇಗ ಮನೆಗೆ ಹೋಗ್ತಾರೆ ಅಷ್ಟೇ. ಸುದೀಪ್ ಸರ್ ಎಷ್ಟು ವಾರ ಬಡ್ಕೊಂಡ್ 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 ಸಾಕಾಗಿದೆ ಅವರಿಗೆ. ಟಾರ್ಗೆಟ್ ಮಾಡ್ಬೇಡಿ, ನಿಮ್ ಸ್ವಂತ ಆಟ ಆಡಿ ಅಂತ. ಆದ್ರೂ ಕೂಡ ಇನ್ನೂ ಬುದ್ಧಿ ಬಂದಿಲ್ಲ, ಅವ್ರ ಸ್ವಂತ ಆಟ ಆಡಲ್ಲ. ಎಲ್ಲೋದ್ರು ಕೂಡ ಬರೇ ಅದೇ ಮಾತು. ನಿನ್ನೆ ಕೂಡ hanumantha ಅದೇ ಹೇಳ್ತಾರೆ, ಈ ತರ ಎಲ್ಲ ಮಾತಾಡದೆ ನಡೆಯಲ್ಲ ಅಂತ. ಯಾಕಂದ್ರೆ ಅಲ್ಲಿ ಕಿಚನ್ ರೂಮ್ ಅಲ್ಲಿ ಕುತ್ಕೊಂಡ್ ಮಾತಾಡ್ತಿರ್ತಾರೆ, ಮತ್ತೆ ಅದೇ ಟಾಪಿಕ್. ಅದಕ್ಕೆ hanumantha ಸುಮ್ನೆ ಆಡ್ ತೋರ್ಸೋದ್ ಬಿಟ್ಟು ಈ ತರ ಎಲ್ಲ ಬರೇ ಮಾತಾಡ್ಕೊಂಡ್ ಕುತ್ಕೊಳೋದು, ಮತ್ತೆ ಜಗಳಕ್ ಬರೋದು, ಈ ತರ ಎಲ್ಲ ಆಡದೆ ಇದು ಏನು ವರ್ಕೌಟ್ ಆಗಲ್ಲ ಅನ್ನೋ ರೀತಿ ಹೇಳ್ತಾರ ಹನುಮಂತಣ್ಣ. ಅಲ್ಲಿ ಪಕ್ಕದಲ್ಲೇ ugrammanju ಇರ್ತಾರೆ, ಇದೆಲ್ಲ ಸುಮ್ನೆ ಟ್ರಿಗರ್ ಮಾಡಕ್ಕೆ ಅದು ಇದು ಅಂತ ಅಂತಾರೆ. ಹೌದು, ಇದೆಲ್ಲ ಮತ್ತೆ ಯಾಕೆ ಅದೇ ಮಾತು ವಾರ ಪೂರ್ತಿ ನೀವು ಮತ್ತೆ ಅದನ್ನೇ ಮಾತಾಡ್ತಿರ್ತೀರಾ? ಮಂಜಣ್ಣ ಹಂಗ್ ಮಾಡ್ದ ಹಿಂಗ್ ಮಾಡ್ದ, ತ್ರಿವಿಕ್ರಮ ಅವ್ರ ಹಂಗ್ ಮಾಡ್ದ, ಅವ್ರನ್ನ ಟಾರ್ಗೆಟ್ ಮಾಡ್ಬೇಕು, ಇವ್ರನ್ನ ಟಾರ್ಗೆಟ್ ಮಾಡ್ಬೇಕು, ಇದೇ ರೀತಿ ಆಡ್ತಾ ಹೋದ್ರೆ ಎಲ್ಲಿ ಬೇಗ ಮನೆಗೆ ಹೋಗ್ಬೇಕಾಗತ್ತೆ ಅಷ್ಟೇ. ಇದೇ ರೀತಿ ಆಡ್ತಾ ಹೋದ್ರೆ ಜನರಿಗೂ ಇಷ್ಟ ಆಗಲ್ಲ. shishir ಅವರು ಫಸ್ಟ್ ತ್ರೀ ವೀಕ್ಸ್ ಹೆಂಗಿತ್ತು ಗುರು ಅವರಿಗೆ ಫ್ಯಾನ್ ಕ್ರೇಜು. ಕಾರ್ತಿಕ್ ಮತ್ತೆ shishir ಇಬ್ರು ಒಂದೇ ತರ. ಈ ಸಲ ಶಿಶಿರೇ ಹೊಡೆಯೋದ್ ನೋಡ್ತೀರಿ ಕಪ್ಪು ಅನ್ನೋ ರೀತಿ ಇತ್ತು ಫಸ್ಟ್ ತ್ರೀ ವೀಕ್ಸ್. ಆ ತರ ಫ್ಯಾನ್ ಬೇಸ್ ಇದ್ದಿದ್ದು ಹೆಂಗ್ ಇಳೀತು ನೋಡಿ. ಆ ತರ ಗುಂಪು ಕಟ್ಕೊಳಕ್ ಶುರು ಆದಾಗಿಂದ ಹೆಂಗ್ ಇಳೀತು ನೋಡಿ. ಅವ್ರ ಸ್ವಂತ ಆಟ ಅವ್ರು ಆಡಿದ್ರೆ ನನಗಂತೂ ಒಂಥರ ಶಾಕ್ ಗುರು. shishir ಹೊರಗ್ ಹೋಗಿದ್ದಾರೆ, ಚೈತ್ರ ಇನ್ನು ಮನೆ ಒಳಗಿದ್ದಾಳೆ ಗುರು. ಎಷ್ಟು ಪಾಪ shishir ಅವ್ರು ಎಷ್ಟು ನಿಯತ್ತಾಗಿ ಆಡ್ತಿದ್ರು, shishir ಅವ್ರಿಗೆ ಎಷ್ಟೊಂದ್ ಮೋಸ ಮಾಡಿದಾಳೆ ಚೈತ್ರ, ಅವಳು ಇನ್ನೂ ಮನೆ ಒಳಗಿದ್ದಾಳೆ. ಅದ್ ಯಾಕೆ ಜನ ಇಷ್ಟ ಪಡ್ತಾರೋ, ಅದ್ ಏನು ಓಟ್ ಹಾಕ್ತಿದಾರೋ ಗೊತ್ತಾಗ್ತಿಲ್ಲ. ನಿನ್ನೆ ತಮಾಷೆಗೆ ಸುದೀಪ್ ಸರ್ ಅಂತಾರೆ, ಅದ್ ಏನ್ ನೋಡ್ ಓಟ್ ಹಾಕ್ತಿದೀರಪ್ಪ ಈ ಅಮ್ಮಂಗೆ ಅಂತ ಅಂತಾರೆ. ಅದ್ ನನಗೆ ರಿಯಲ್ ಆಗಿ ಅನ್ಸ್ತಿದೆ, ಅದ್ ಏನಕ್ಕೆ ಓಟ್ ಹಾಕ್ತಿದಾರೋ ನನಗಂತೂ ಅರ್ಥ ಆಗ್ತಿಲ್ಲ. shishir ಅವ್ರು ಎಷ್ಟೋ ಬೆಸ್ಟ್ ತಾನೆ ಚೈತ್ರ ಅವ್ರಿಗೆ ಕಂಪೇರ್ ಮಾಡಿದ್ರೆ. ಅವ್ರು ಈ ತರ ಗುಂಪು ಕಟ್ಕೊಂಡು ಅವರಿಗೆಲ್ಲ ಒಳ್ಳೇದ್ ಮಾಡ್ಬಿಟ್ರು shishir ಅವರು. ಅವ್ರು ತ್ಯಾಗ ಮಾಡ್ಬಿಟ್ರು ಗುರು ವಿಶ್ವನ. ಸುಮ್ನೆ ಹೋಗಿ ಆಡೋದ್ ಬಿಟ್ಟು ಫೈನಲ್ಸ್ ವರ್ಗೂ ಪಕ್ಕ ಬಂದಿರೋ ಫೈನಲ್ ಕ್ಯಾಂಡಿಡೇಟಿಗೆ ಕರೆಕ್ಟ್ ಆಗಿದ್ಲು ಗುರು shishir. ಅವ್ರ ಆಟ ಅವ್ರು ಸ್ವಂತವಾಗಿ ಆಡಿದ್ರೆ ಕರೆಕ್ಟ್ ಆಗಿ ಆಗಿರೋದು. ಇವಾಗ ಅದೇ ಇವಾಗ ಅವ್ರು ಹೊರಗೆ ಹೋಗಿದಾರಲ್ಲ, ಇವ್ರಿಗೆ ಅಷ್ಟದು ಗೊತ್ತಾಗ್ಬೇಕು, ನಾವ್ ಈ ತರ ಗುಂಪು ಕಟ್ಕೊಂಡಿರೋದ್ರಿಂದಾನೇ ಅವ್ರು ಇಷ್ಟ ಬೇಗ ಹೊರಗೆ ಹೋಗಿದ್ದು ಅಂತ. shishir ಅವರಿಗೆ ಎಷ್ಟೊಂದ್ಸಲ ಬಂತು, ಹಿಂಟ್ ಬಂತು, ನೀವು ಸರಿಯಾಗಿ ಆಡ್ತಿಲ್ಲ, ಮೂರನೇ ವಾರದ ನಂತರ ನೀವು ಸರಿಯಾಗಿ ಆಡ್ತಿಲ್ಲ. rajat ಅವರು ಹಿಂಟ್ ಕೊಟ್ರು, ಸುದೀಪ್ ಸರ್ ಹಿಂಟ್ ಕೊಟ್ರು, ಮಂಜಣ್ಣನು ಹಿಂಟ್ ಕೊಟ್ರು. ಆದ್ರೂ ಕೂಡ ಅವರು ಇನ್ನೂ ಅದ್ರಲ್ಲೇ ಇದ್ದಿದ್ರಿಂದ ಮನೆಯಿಂದ ಹೊರಗ್ ಬರ್ಬೇಕಾಯ್ತು.